Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ಪಟ್ಟಣದಲ್ಲಿ ಪಾಂಡುರಂಗ ಪಾಂಚಾಳವರಿಂದ ಗಿಡ ಮರ ಸರ್ವನಾಶ. ಅದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಡೆದಿರುವ ಘಟನೆ. ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರು, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆಯವರ ತವರು ಊರಲ್ಲೇ ಮರಗಳನ್ನು ಕಡೆದು ನಾಶ ಮಾಡಿರುವುದು ಈ ವಿಡಿಯೋದಲ್ಲಿ ನೋಡಬಹುದು. ಮಾನ್ಯ ಅರಣ್ಯ ಸಚಿವರು ಕಟ್ಟುನಿಟ್ಟು ಆದೇಶ ಹೊರಡಿಸಿದ್ದರು. ಅವರ ಆದೇಶವನ್ನು ಲೆಕ್ಕಿಸದೆ ಬೀದರಿನ ಅರಣ್ಯ ಅಧಿಕಾರಿಯಾದ ವಿಜಯಕುಮಾರ್ ಅವರು ಮರದ ಕೊಂಬೆ ಕಡಿಯುವುದಕ್ಕೆ ಅನುಮತಿ ನೀಡಿದ್ದಾರೆ. ಆದರೆ ಆ ಅನುಮತಿ ಪಡೆದಿರುವ ವ್ಯಕ್ತಿಯನ್ನು ಆ ಮರವನ್ನೇ ಬುಡ ಸಮೇತ ಕಡಿದು ಹಾಕಿ ಸರ್ವನಾಶ ಮಾಡಿರುತ್ತಾನೆ. ಅರಣ್ಯ ಅಧಿಕಾರಿಗಳು ಹಾಗೂ ಅರಣ್ಯ ಸಚಿವರು ಗಿಡಗಳು ಹಾಗೂ ಮರಗಳನ್ನು ಎಷ್ಟು ಸೂಕ್ಷ್ಮ ರೀತಿಯಲ್ಲಿ ಕಾಪಾಡಿಕೊಂಡು ಬರುತ್ತಿರುವುದು ನಮ್ಮ ಬೀದರ್ ಜಿಲ್ಲೆಯ ಕಿರೀಟವಾಗಿದೆ. ಈ ಮರವನ್ನು ದಿನಾಂಕ 25/05/2025 ರಂದು ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಬೀದರ್ ಗುಂಪ ರಸ್ತೆಯಲ್ಲಿರುವ ಕುಂಬಾರ್ವಾಡ ಕ್ರಾಸ್ ಹತ್ತಿರ ನೂರಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಮಕ್ಕಳಿಗೆ ಆಸರೆ ಆಗಿರುವ ಮರವನ್ನು ವಿನಾಕಾರಣ ಮರವನ್ನು ಸರ್ವನಾಶ ಮಾಡಿರುವುದು ಈ ವಿಡಿಯೋದಲ್ಲಿ ನೋಡಬಹುದು. ಎಂಜಲ ಕಾಸಿಗಾಗಿ ಮರವನ್ನು ಕಡಿಯುವುದಕ್ಕೆ ಪರವಾನಿಗೆ ನೀಡಿರುವ ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳ ವಿರುದ್ಧ ಮಾಧ್ಯಮದ ಮುಖಾಂತರ ನರಸಿಂಗ್ ಸಾಮ್ರಾಟ್ ಅವರು ರೊಚ್ಚಿಗೆದ್ದಿದ್ದಾರೆ. ನೂರಾರು ಮಕ್ಕಳು ಶಾಲೆ ಕಾಲೇಜುದಿಂದ ಬಂದು ಆ ಮರದ ಕೆಳಗೆ ನೆರಳಿಗಾಗಿ ನಿಲ್ಲುತ್ತಿದ್ದರು. ಇವಾಗ ಮರವನ್ನು ಕಡದಿರುವುದರಿಂದ ನೂರಾರು ಮಕ್ಕಳಿಗೆ ಬಿಸಿಲಲ್ಲಿ ನಿಲ್ಲುವ ಪರಿಸ್ಥಿತಿ ತಂದಿದ್ದಾರೆ. ಅಂತ ನೀಚ ಅರಣ್ಯ ಅಧಿಕಾರಿಗಳು ಕೂಡಲೇ ವಜಾಗೊಳಿಸಬೇಕೆಂದು ಹಾಗೂ ಆ ಮರವನ್ನು ಕಡೆದಿರುವ ವ್ಯಕ್ತಿಯ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ನರಸಿಂಗ್ ಎಂ ಸಾಮ್ರಾಟ್ ಜಿಲ್ಲಾ ಅಧ್ಯಕ್ಷರು ಭೀಮ್ ಟೈಗರ್ ಸೇನಾ ಬೀದರ್ ಗುಡುಗಿದ್ದಾರೆ.
ಗೆಳೆಯರೇ ನಮಸ್ಕಾರ. ನಾನು ನರ್ಸಿಂಗ್ ಸಾಮ್ರಾಟ್, ಭೀಮ್ ಟೈಗರ್ ಸೇನೆ ಜಿಲ್ಲಾಧ್ಯಕ್ಷ ಬೀದರ್.
ವರದಿ ಸತೀಶ್ ಕುಮಾರ್ ಕಲಾ ಬೀದರ್.
ಈ ಒಂದು ವಿಡಿಯೋ ಮಾಡೋ ಉದ್ದೇಶವೇನೆಂದರೆ, ಬೀದರ್ ಜಿಲ್ಲಾ ಬೀದರ್ ತಾಲೂಕಿನ ಗುಂಪಾ ರಸ್ತೆ ಕುಂಬಾರವಾಡ ಕ್ರಾಸ್ ಹತ್ತಿರ ಶಾಲೆ ಮಕ್ಕಳಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ನೆರಳಾಗಿರುವ ಮರವನ್ನು ವಿನಾಕಾರಣ ಕಡಿದಿರುವ ವ್ಯಕ್ತಿ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಈ ಗಿಡವನ್ನು ಕಡಿಯೋದಕ್ಕೆ ಆದೇಶ ನೀಡಿರುವ ಅರಣ್ಯಾಧಿಕಾರಿ ಯಾರೇ ಇರಲಿ ಅವರು ಅಮಾನತು ಮಾಡಬೇಕು ಅವರನ್ನು. ಯಾಕಂದರೆ ಈ ಗಿಡವನ್ನು ಸುಮಾರು 20 ವರ್ಷ ಮೇಲ್ಪಟ್ಟು ಇದ್ದಿರುವ ಗಿಡ, ಸಾವಿರಾರು ಮಕ್ಕಳು ಶಾಲೆ ಕಾಲೇಜಿನಿಂದ ಬಂದು ಆ ಮರದ ಕೆಳಗೆ ನಿಂತು ಬಸ್ಸಿಗಾಗಿ ಕಾಯ್ತಾ ಇದ್ದರು. ಅಂಥ ಮರವನ್ನು ವಿನಾಕಾರಣ ಕಡಿಯೋದಕ್ಕೆ ಪರವಾನಗಿ ನೀಡಿರುವ ಅಧಿಕಾರಿಗಳು ಮತ್ತು ಈ ಗಿಡ ಕಡಿಯೋದಕ್ಕೆ ಯಾವ ಆಧಾರದ ಮೇಲೆ ಪರವಾನಗಿ ಕೊಟ್ಟಿದ್ದಾರೆ? ಈ ಗಿಡದಿಂದ ಯಾರಿಗೆ ತೊಂದರೆ ಇತ್ತು? ಮತ್ತು ಈ ಗಿಡಗಳನ್ನು ಹಚ್ಚುವುದಕ್ಕೆ ನಮ್ಮ ಬೀದರ್ ಜಿಲ್ಲೆಯ DFO madam ಅವರು ಹಗಲು ರಾತ್ರಿ ಕಷ್ಟಪಟ್ಟು ಗಿಡಗಳನ್ನು ಹಚ್ಚುತ್ತಾ ಇದ್ದಾರೆ. ಅಂಥದನ್ನು ಲೆಕ್ಕಿಸದೆ 20 ವರ್ಷ ಮೇಲ್ಪಟ್ಟಿರುವ ಗಿಡವನ್ನು ಕಡಿಯೋದಕ್ಕೆ ಪರವಾನಗಿ ನೀಡಿರುವ ಅಧಿಕಾರಿ ಯಾರೇ ಇರಲಿ, ಅವರನ್ನು ಅಮಾನತು ಮಾಡಿಸಬೇಕು. ಮತ್ತು ಯಾವುದೇ ಮರವನ್ನು ಕಡಿದಿರುವ ವ್ಯಕ್ತಿಯನ್ನು ಸುಮಾರು 1 ಲಕ್ಷ ದಂಡ ಮತ್ತು ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವರಿಗೆ ಕಾನೂನು ರೀತಿ ಶಿಕ್ಷೆಯನ್ನು ನೀಡಬೇಕು ಅಂಥೇಳಿ ಅರಣ್ಯ ಸಚಿವರು ಆದೇಶ ಇದ್ದರೂ ಕೂಡ, ಅಂಥ ಒಂದು ಯಾವುದೇ ಆದೇಶಗಳನ್ನು ಲೆಕ್ಕಿಸದೆ ಪರವಾನಗಿ ನೀಡಿರುವ ಅಧಿಕಾರಿ ಅವ್ರು ಯಾರೇ ಇರಲಿ, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವರನ್ನು ಅಮಾನತುಗೊಳ್ಳಬೇಕು. ಮತ್ತು ಗಿಡವನ್ನು ಕಡಿದಿದ್ದಾರೆ ಎಂದು ನಾನು ಬೀದರ್ನ RFO ಆದಂಥ ವಿಜಯಕುಮಾರ್ ಜಾಧವ್ ಅವರಿಗೆ ದೂರವಾಣಿ ಮುಖಾಂತರ ಮಾತಾಡಿದರೆ, ಇಲ್ಲ ರೀ, ಆ ಗಿಡವನ್ನು ಪಂಟಿಯನ್ನು ಕಡಿಯೋದಕ್ಕೆ ನಾವು ಪರವಾನಗಿ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ ಮಾನ್ಯ RFO ಅವರೇ, ತಾವು ಹೋಗಿ ನೋಡಬೇಕಾಗಿತ್ತು. ನೋಡಿ, ಯಾವ ಪಂಟಿಯಿಂದ ಯಾರಿಗೆ ಅನಾಹುತ ಆಗುವ ಚಾನ್ಸ್ ಇದೆ ಅಂತ ತಾವು ಗಮನ ಹರಿಸಿ ಈ ಒಂದು ಪಂಟಿಯನ್ನು ಕಡಿಯೋದಕ್ಕೆ ತಾವು ಮುಂದುಗಡೆ ನಿಂತು ಗಿಡವನ್ನು ಕಡಿಸಬೇಕು. ಅದ್ಯಾವುದು ತಾವು ಮಾಡಿಲ್ಲ. ತಾವು ಯಾವುದೋ ಒಂದು ಆಸೆ ಆಕಾಂಕ್ಷೆಗಾಗಿ ಈ ಗಿಡವನ್ನು ಕಡಿಯೋದಕ್ಕೆ ಹಚ್ಚಿರಂತೆ ನಾನು ಭಾವಿಸುತ್ತೇನೆ. ಅದಕ್ಕಾಗಿ ಎಲ್ಲ TV ಮತ್ತು ಪತ್ರಕರ್ತ ಬಾಂಧವರಲ್ಲಿ ನಾನು ಕಳಕಳಿಯ ಮನವಿ ಮಾಡ್ತೇನೆ. ಈ ಒಂದು ಗಿಡವನ್ನು ಕಡಿದಿರುವ ವ್ಯಕ್ತಿ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಸಚಿವರ ಆದೇಶದಂತೆ ಅವರನ್ನು ದಂಡ ಹಚ್ಚಿ ಮತ್ತು ಈ ಗಿಡವನ್ನು ಕಡಿಯೋದಕ್ಕೆ ಪರವಾನಗಿ ನೀಡಿರುವ ಅರಣ್ಯಾಧಿಕಾರಿ ಯಾರೇ ಇರಲಿ, ಅವರನ್ನು ಅಮಾನತು ಮಾಡಿಸಬೇಕು ಅಂತ ತಮ್ಮಲ್ಲಿ ಮಾಧ್ಯಮದ ಮುಖಾಂತರ ಈ ಒಂದು ಸುದ್ದಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಾನು ನರಸಿಂಹ ಸಾಮ್ರಾಟ್, ಭೀಮ್ ಟೈಗರ್ ಸೇನಾ ಜಿಲ್ಲಾಧ್ಯಕ್ಷ, ಬೀದರ್.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ, ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.